ಶ್ರೀರಾಮ ಪ್ರೊಡಕ್ಷನ್ ಬ್ಯಾನರ್ ಅಡಿಯಲ್ಲಿ ಮೂಡಿಬರುತ್ತಿರುವ ಬಡವರ ಮಕ್ಕಳು ಬೆಳಿಬೇಕು ಕಂಡ್ರಯ್ಯ ಚಿತ್ರದ ನಿರ್ಮಾಪಕರಾದ ಸಿಎಸ್ ವೆಂಕಟೇಶ್ ಅವರ 50ನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತ ಚಿತ್ರದ ವಿಡಿಯೋ ಸಾಂಗ್ ಅನ್ನು ಗಣ್ಯರ ಸಮ್ಮುಖದಲ್ಲಿ ಬಿಡುಗಡೆ ಮಾಡಿ ಕೇಕ್ ಕತ್ತರಿಸುವ ಮೂಲಕ ಹುಟ್ಟುಹಬ್ಬವನ್ನು ಆಚರಿಸಿಕೊಂಡರು. ಇನ್ನು ಮಂಜುಕವಿ ಅವರ ರಚನೆ, ನಿರ್ದೇಶನ, ಸಾಹಿತ್ಯ, ಸಂಗೀತವಿದ್ದು ಡಾಲಿ ಧನಂಜಯ್ ಅವರ ಶೀರ್ಷಿಕೆ ಎಲ್ಲರ ಗಮನ ಸೆಳೆದಿದೆ. ಇನ್ನು ಚಿತ್ರದಲ್ಲಿ ಮುಖ್ಯ ಭೂಮಿಕೆಯಲ್ಲಿ ಸುಚೇಂದ್ರ ಪ್ರಸಾದ್ ಹಾಗೂ ಸಂಗೀತ ಅವರು ಅಭಿನಯಿಸಿದ್ದು, ಮಕ್ಕಳ ಪಾತ್ರದಲ್ಲಿ ರಾಜವರ್ಧನ್, ಲಾವಣ್ಯ, ವೈಭವಿ ನಟಿಸಿದ್ದಾರೆ. ಅನೇಕ ಹಿರಿಯ ಕಲಾವಿದರಿದ್ದಾರೆ. ಟೆನ್ನಿಸ್ ಕೃಷ್ಣ, ಮೂಗ್ ಸುರೇಶ್, ಮುಖೇಶ್ ಶಿವಾರೆಡ್ಡಿ, ಚೈತ್ರ ಕೊಟ್ಟೂರು, ಜಗದೀಶ್ ಕೊಪ್ಪ, ವಿನೋದ್, ಪವಿತ್ರ, ತುಷಾರ್, ತಾರಾ, ಆಶೀಶ್ ಮುಂತಾದವರು. ಸಿಲ್ಲಿಲಲ್ಲಿ ಗೌಡು, ಚಿದಾನಂದ್ ಅಭಿನಯಿಸಿದ್ದು, ಚಿತ್ರದ ನೃತ್ಯ ಸಂಯೋಜನೆ ನಂದಾ ಮಾಸ್ಟರ್, ಮೈಸೂರು ರಾಜು ಕಾರ್ಯನಿರ್ವಹಿಸಿದ್ದಾರೆ. ಇನ್ನು ಚಿತ್ರಕ್ಕೆ ಯಾವುದೇ ಕುಂದು ಕೊರತೆಗಳಿಲ್ಲದೆ ಅದ್ದೂರಿಯಾಗಿ ನಿರ್ಮಾಣ ಮಾಡಿದ್ದಾರೆ ಸಿಎಸ್ ವೆಂಕಟೇಶ್ ಅವರು. ಚಿತ್ರದಲ್ಲಿ 4 ಹಾಡುಗಳಿದ್ದು, ಈಗಾಗಲೇ ಅನುರಾಧ ಭಟ್ ಹಾಡಿರುವ ಅಪ್ಪ ಎಂದರೆ ಆಗಸ ಎನ್ನುವ ಗೀತೆ ಬಡವರ ಮಕ್ಕಳು ಚಿತ್ರದ ಸಿಎಸ್ ವೆಂಕಟೇಶ್ ಅವರ ಹುಟ್ಟು ಹಬ್ಬಕ್ಕೆ ಮಾಡಿರುವ ಗೀತೆ ಲಕ್ಷಾಂತರ ಪ್ರೇಕ್ಷಕರ ಮನ ಗೆದ್ದಿದೆ. ಆದಷ್ಟು ಬೇಗ ತೆರೆಗೆ ಬರಲು ಚಿತ್ರವು ಎಲ್ಲ ತಯಾರಿ ಮಾಡಿಕೊಂಡಿದೆ. ನಿರ್ದೇಶನ ತಂಡದಲ್ಲಿ ಎಸ್ ಜೆ ಸಂಜಯ್, ಗಿರೀಶ್ ಸಾಕಿ, ಸಂಗೀತಾ ಶೆಟ್ಟಿ ಕಾರ್ಯನಿರ್ವಹಿಸಿದ್ದಾರೆ. ನಿಮ್ಮೆಲ್ಲರ ಆಶೀರ್ವಾದ, ಪ್ರೋತ್ಸಾಹ ಬಡವರ ಮಕ್ಕಳು ಚಿತ್ರದ ಮೇಲಿರಲಿ.
ಇವತ್ತೊಂಥರ ಏನೋ ಒಂಥರ ಖುಷಿ ಆಗ್ತಾಯಿದೆ. ನಾವು ರಾಜಕಾರಣಿಯಾಗಿ ಇವತ್ತು ಚಿತ್ರರಂಗಕ್ಕೆ ಕಾಲಿಟ್ಟಾಗ ಆಗ್ತಿರೋ ಖುಷಿ ಇವತ್ತು ಇನ್ನೊಂಥರ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಖುಷಿ ಆಗ್ತಾಯಿದೆ. ಏನು ಇವತ್ತು 50ನೇ ವರ್ಷದ ಹುಟ್ಟುಹಬ್ಬದ ಅಂಗವಾಗಿ ನಮ್ಮ ಇಡೀ ಚಿತ್ರತಂಡ ನಮ್ಮ ಇವತ್ತು ಅಪ್ಪ ಅಂದರೆ ಆಗಸ ಅನ್ನೋ ಹಾಡು, ಅನುರಾಧ ಭಟ್ ಅವರು ಹಾಡಿರುವಂಥ ಹಾಡು ಇವತ್ತು ತೆರೆಗೆ ಇದಕ್ಕೆ ಬಿಡ್ತಾಯಿದ್ದೀವಿ ನಾವು. ಇವತ್ತು ನಮ್ಮ ಚಿತ್ರತಂಡ ಎಲ್ಲ ಇವತ್ತು ಇದು ಮಾಡಿ ಇವತ್ತು ನಿಮ್ಮ ಹುಟ್ಟುಹಬ್ಬದ ದಿವಸನೇ ಈ ಹಾಡನ್ನ ಅಪ್ಪ ಅಂದರೆ ಆಗಸ ಹಾಡನ್ನ ಜನಕ್ಕೋಸ್ಕರ ಮನೋರಂಜನೆ ಕಾರ್ಯಕ್ರಮಕ್ಕೋಸ್ಕರ ಬಿಡಬೇಕು ಅಂತೇಳಿ ಇವತ್ತು ಇಲ್ಲಿ ಮಾಡ್ತಾಯಿದ್ದೀವಿ. ಇವತ್ತು ಒಂದು ವಿಶೇಷವಾಗಿ ಎಲ್ಲ ನಮ್ಮ ಚಿತ್ರತಂಡದ ಸ್ನೇಹಿತರು ಮತ್ತು ನಮ್ಮ ಆತ್ಮೀಯ ಸ್ನೇಹಿತರಾದಂಥ ಡೈರೆಕ್ಟ್ರಾದಂಥ ಮಂಜು ಕವಿ ಸಾರವರು ಮತ್ತು ನಮ್ಮೆಲ್ಲ ಹಿತೈಷಿಗಳು ಕೂಡ ಇವತ್ತು ಬಂದು ನಮಗೆ ಹುಟ್ಟುಹಬ್ಬ ಶುಭಾಶಯಗಳು ತಿಳಿಸ್ತಾ, ಬಡವರು ಮಕ್ಕಳು ಬೆಳಿಬೇಕು ಕಣ್ರಯ್ಯ ಅಂತ ಟೈಟ್ಲು ತುಂಬ ಚೆನ್ನಾಗಿದೆ ಅಂಥೇಳಿ ನಮ್ಮ ಡಾಲಿ ಧನಂಜಯ್ ಸಾರ್ ಕೊಟ್ಟಿದ್ದ ಟೈಟ್ಲಿದು. ಅವರು ಕೂಡ ಈ ಚಿತ್ರದಲ್ಲಿ ಪಾತ್ರನ ಭಾಗ ಇದು ಚಿತ್ರದಲ್ಲಿ ನಟನೆ ಮಾಡಿದ್ದಾರೆ. ವಿಶೇಷವಾಗಿ ಮಕ್ಕಳು ಯಾವ ರೀತಿ ಬಡವರು ಮುಂದೆ ಬರಬೇಕು ಅಂದರೆ ಶ್ರೀಮಂತರು ಅವ್ರನ್ನ ಬೆಳೆಸಿ ಹೊರಗಡೆ ತರಬೇಕು ಅನ್ನೋ ಒಂದು ಸಂದೇಶನ ಈ ಚಿತ್ರ ತಂಡ ಕೊಟ್ಟಿದೆ. ಎಲ್ಲ ಬಡವರು ಮಕ್ಕಳು ಮುಂದೆ ಬರಬೇಕು ಅನ್ನೋ ಉದ್ದೇಶನೇ ನಮ್ಮ ಈ ಚಿತ್ರತಂಡದ ಈ ಸಿನಿಮಾ ಮಾಡಬೇಕಂದ್ರೆ ಇದೊಂದು ಬಡವ್ರ ಮಕ್ಕಳು ಬೆಳಿಬೇಕು ಕಣ್ರಯ್ಯ ಅನ್ನೋದು ವಿಶೇಷವಾಗಿ ನಮ್ಮೆಲ್ಲ ಆ ಸಿನಿಮಾ ನೋಡಿದ್ರೆ ಇಡೀ ಕುಟುಂಬ ನೋಡುವಂಥ ಸಿನಿಮಾ, ಫ್ಯಾಮಿಲಿ ನೋಡುವಂಥ ಸಿನಿಮಾ. ಯಾರೇ ಸಿನಿಮಾ ನೋಡಿದ್ಮೇಲೆ ಅವರು ಇನ್ನೂ ಒಂದು ಸರಿ ಸಿನಿಮಾ ನೋಡಬೇಕು, ಮತ್ತೊಮ್ಮೆ ಸಿನಿಮಾ ನೋಡಬೇಕು ಅನ್ನೋ ಭಾವನೆ ಬರುತ್ತೆ. ಅಷ್ಟೊಂದು ಚೆನ್ನಾಗಿ ಎಲ್ಲ ನಮ್ಮ ಚಂದ್ರಪ್ರಭಾ, ವಿನೋದ್ ಗೊಬ್ರ, ಮೂಗ್ ಸುರೇಶು ಮತ್ತು ಚಂದ್ರ ಎಲ್ಲ ಹಳೆ ಕಲಾವಿದರು. ಏನು ನಮ್ಮ ಸುಚೇಂದ್ರ ಪ್ರಸಾದ್ ತಂದೆ ಪಾತ್ರದಲ್ಲಿದ್ದಾರೆ, ಸಂಗೀತ ಮೇಡಮ್ ಅವ್ರ ತಾಯಿ ಪಾತ್ರದಲ್ಲಿ ಭಾಗವಹಿಸಿದ್ದಾರೆ, ರಾಜವರ್ಧನ್ ಮತ್ತು ಲಾವಣ್ಯ ವೈಭವಿ ಮಕ್ಕಳ ಪಾತ್ರದಲ್ಲಿ ತುಂಬ ವಿಶೇಷವಾಗಿ ಅವರು ಅಭಿನಯ ಮಾಡಿದ್ದಾರೆ. ಈ ಹಾಡನ್ನ ಕೇಳ್ತಾ ಇದ್ರೆ ಎದೆಗೆ ಟಚ್ ಆಗುತ್ತೆ.
ನಾನು ನಿಮ್ಮ ಪ್ರೀತಿಯ ಮಂಜು ಕವಿ. ಇವತ್ತು ವಿಶೇಷ ಏನಂದರೆ, ಬಡವರ ಮಕ್ಕಳು ಬೆಳಿಬೇಕು ಕಣ್ರಯ್ಯ ಚಿತ್ರದ ನಮ್ಮ ಪ್ರೀತಿಯ ಅಣ್ಣನವರಾದ CS Venkatesh ಅಣ್ಣನವರ ಹುಟ್ಟುಹಬ್ಬದ ದಿನದಂದು ಅಪ್ಪ ಎಂದರೆ ಆಗಸ ಎನ್ನುವ ಗೀತೆಯನ್ನು ಬಿಡುಗಡೆ ಮಾಡ್ತಾ ಇದ್ದೀವಿ. ಈಗ ಆಲ್ರೆಡಿ ಬಿಡುಗಡೆ ಆಗಿದೆ. ತಾವೆಲ್ಲರೂ ಈ ಹಾಡನ್ನು ನೋಡಿ ಹೆಚ್ಚಿನ ರೀತಿಯಲ್ಲಿ ಶೇರ್ ಮಾಡಿ. ಸೊ ಇದರ ಗಾಯನ ಬಂದು ಅನುರಾಧ ಭಟ್ ಮೇಡಮ್, ಹಾಗೆ ಇದರ DOP ಬಂದು ರೇಣುಕುಮಾರ್, ಹಾಗೆ ನೃತ್ಯ ಸಂಯೋಜನೆ ಮೈಸೂರು ರಾಜು ಅವರು ಮಾಡಿದ್ದಾರೆ. ಸೊ ಸಾಂಗ್ ತುಂಬ ಚೆನ್ನಾಗಿದೆ. ಅಪ್ಪ ಎಂದರೆ ಆಗಸ ಅಂದರೆ ಒಬ್ಬ ಮನೆಯಲ್ಲಿ ಅಪ್ಪ ಆದವರ ಜವಾಬ್ದಾರಿ ಏನು ಅಂತೇಳಿ ಈ ಸಾಂಗಲ್ಲಿ ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ. ಸೊ ಇದರ ಪೋಸ್ಟರ್ ಡಿಸೈನಿಂಗು ನಮ್ಮ ದೇವು ಅವರು, ಆಮೇಲೆ ನನ್ನ ನಿರ್ದೇಶನ ತಂಡದಲ್ಲಿ ಗಿರೀಶ್ ಸಾಕಿ, SJ Sanjay ಹಾಗೂ ಸಂಗೀತಾ ಶೆಟ್ಟಿ. ಸೊ ಇಡೀ ತಂಡ ನಮಗೆ ತುಂಬ ಸಪೋರ್ಟ್ ಮಾಡಿದೆ. ಅನೇಕ ಕಲಾವಿದರು ಬಡವ್ರ ಮಕ್ಕಳು ಬೆಳಿಬೇಕಂಡ್ರೆ ಚಿತ್ರದಲ್ಲಿ ಅಭಿನಯಿಸಿದ್ದಾರೆ. ಶ್ರೀರಾಮ ಪ್ರೊಡಕ್ಷನ್ ಬ್ಯಾನರ್ ಅಡಿಯಲ್ಲಿ ನಮ್ಮ ಸುಚೇಂದ್ರ ಪ್ರಸಾದ್ ಸರ್ ಮುಖ್ಯ ಭೂಮಿಕೆಯಲ್ಲಿ, ಸಂಗೀತಾ ಮೇಡಮ್ಮು, ಸಿಲ್ಲಿಲಲ್ಲಿ ಗೌಡ್ರು, ಮಂಜು ಪಾವಗಡ, ಆಮೇಲೆ ಗೊಬ್ಬರಗಾಲ, ಚಂದ್ರಪ್ರಭಾ ಅಣ್ಣ, ಅನೇಕ ಕಲಾವಿದರು, ಟೆನ್ನಿಸ್ ಕೃಷ್ಣ ಅಣ್ಣ, ಚೈತ್ರ, ತಾರಾ, ಜಗದೀಶ್ ಕೊಪ್ಪ ಸರ್, ತುಷಾರ್, ವಿನೋದ್, ತುಂಬ ಅನೇಕ ಜನ ಕಲಾವಿದರು ದಂಡೆ ಇದೆ. ಇದಕ್ಕೆ ನಮ್ಮ ಡಾಲಿ ಧನಂಜಯ್ ಸರ್ ಬಂದು ಆ ಟ್ರೈಲರ್ ಬಿಡುಗಡೆ ಮಾಡಿ ಮನಸಾರೆ ಆಶೀರ್ವಾದ ಮಾಡಿದ್ದಾರೆ. ಬಡವರ ಮಕ್ಕಳು ಬೆಳಿಬೇಕು ಕಣ್ರಯ್ಯ, ಬಡವರ ಮಕ್ಕಳು ಬೆಳಿಬೇಕಂದ್ರೆ ಪ್ರೇಕ್ಷಕರ ಆಶೀರ್ವಾದ ನಮ್ಮ ಮೇಲಿರಲಿ. ಚಿತ್ರಮಂದಿರಕ್ಕೆ ಬಂದು ಚಿತ್ರವನ್ನು ನೋಡಿ ಅಂತೇಳಿ ನಾನು ಮನಸಾರೆ ಕೇಳ್ಕೊಳ್ತಾ ಇದ್ದೀನಿ.
ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಲಾವಣ್ಯ. ಈಗ ತಾನೇ ಬಡವ್ರ ಮಕ್ಕಳು ಬೆಳಿಬೇಕಂಡ್ರಯ್ಯ ಚಿತ್ರದ ಮೂವಿ ಸಾಂಗ್ ರಿಲೀಸ್ ಆಗುತ್ತಿದೆ. ಎಲ್ಲರೂ ನೋಡಿ ಆಶೀರ್ವಾದ ಮಾಡಿ. ಈ ಚಿತ್ರದ ನಿರ್ಮಾಪಕರು CS Venkatesh ರವರು, ನಿರ್ದೇಶಕರು ಮಂಜು ಕವಿ ಸರ್.